ಸಾಮಾನ್ಯವಾಗಿ ತಾಯಿ ಗರ್ಭದಲ್ಲಿರುವ ಒಂದು ಮಗು ಗರ್ಭದಿಂದ ಹೊರಗೆ ಬರೋದಕ್ಕೆ 9 ತಿಂಗಳ ಸಮಯ ತೆಗೆದುಕೊಳ್ಳುತ್ತೆ. ಆದ್ರೆ ನೀವು ಯಾವತ್ತಾದ್ರೂ 27 ವರ್ಷಗಳ ಕಾಲ ತಾಯಿ ಗರ್ಭದಲ್ಲಿದ್ದ ಮಗುವಿನ ಬಗ್ಗೆ ಕೇಳಿದ್ದೀರಾ? ಮತ್ತು ವಿಶ್ವದ ಎಲ್ಲಾ ದೇಶದಲ್ಲಿ ಪುರುಷರಿಗೆ ಸಿಗೋ ಸಮಾನ ಅವಕಾಶ ಮತ್ತು ಹಕ್ಕುಗಳು ಮಹಿಳೆಯರಿಗೂ ಸಹ ನೀಡಲಾಗುತ್ತೆ. ಆದ್ರೆ ಕೇವಲ ಒಂದು ಫಂಕ್ಷನ್ಗೂ ಸಹ ಮಹಿಳೆಯರ ಪ್ರವೇಶಕ್ಕೆ ನಿರಾಕರಿಸುತ್ತಾ, ಸದಾ ಮಹಿಳೆಯರಿಗೆ ಅವಮಾನ ಮಾಡ್ತಾ, ಸದಾ ಶೋಷಣೆ ನೀಡೋ ಆ ದೇಶ ಯಾವುದು ಗೊತ್ತಾ? ಹಾಗೂ ನಾವು ಯಾವುದಾದ್ರೂ ಒಂದು ಗಟ್ಟಿ ವಸ್ತುವನ್ನ ಕಟ್ ಮಾಡೋದಕ್ಕೆ ಈ ರೀತಿ ಕಟರ್ ಮಿಷನ್ಗಳನ್ನ ಯೂಸ್ ಮಾಡ್ತೇವೆ. ಆದ್ರೆ ನೀರಿನಿಂದ ದುಪ್ಪಟ್ಟು ವೇಗದಲ್ಲಿ ಹಾರ್ಡ್ ವಸ್ತುಗಳನ್ನ ಕಟ್ ಮಾಡ್ಬೋದು ಅಂದ್ರೆ ನೀವು ನಂಬ್ತೀರಾ? ಮತ್ತು ಅದೇಗೆ ಭಯಂಕರ ಕ್ರೂರ ಮಾಂಸಾಹಾರಿಯಾಗಿರೋ ಮೊಸಳೆ ಯಾವ ಜೀವಿ ಕಂಡ್ರೂ ಅದನ್ನ ಕ್ಷಣಾರ್ಧದಲ್ಲಿ ಹಿಡಿದು ಬೇಟೆಯಾಡಿ ಬಡಿದು ಬಾಯಿಗೆ ಹಾಕಿಕೊಳ್ಳುತ್ತೆ. ಅಂಥದ್ರಲ್ಲಿ ಆ ಒಂದು ಪಕ್ಷಿಯನ್ನ ಮಾತ್ರ ಏನು ಮಾಡದೆ ಪ್ರೀತಿಯಿಂದ ಕಾಣುತ್ತಂತೆ. ಅಷ್ಟಕ್ಕೂ ಆ ಪಕ್ಷಿ ಆದ್ರೂ ಯಾವುದು? ಮತ್ತು ನಾವೆಲ್ಲ ಕೋರ್ಟ್ನಲ್ಲಿ ಒಂದೇ ಒಂದು ಕೇಸ್ ಹಾಕಬೇಕು ಅಂದ್ರೆ ಅದೇ ಒಂದು ದೊಡ್ಡ ತಲೆನೋವು ಮತ್ತು ರಿಸ್ಕ್ ಅಂತ ಭಾವಿಸ್ತೇವೆ. ಅಂಥದ್ರಲ್ಲಿ ಇದುವರೆಗೂ 20,000ಕ್ಕಿಂತ ಹೆಚ್ಚು ಕೇಸ್ಗಳು ಹಾಕಿದ ವ್ಯಕ್ತಿ ಬಗ್ಗೆ ನೀವು ಕೇಳಿದ್ದೀರಾ? ಅಷ್ಟೇ ಅಲ್ಲದೆ ಕ್ರಿಕೆಟ್ನಲ್ಲಿ ಬಳಸುವ ಹೆಲ್ಮೆಟ್ ಮತ್ತು ಈ ರೀತಿ abdominal ಗಾರ್ಡ್ ನಡುವೆ ಇರುವ ಫನ್ನಿ ಫ್ಯಾಕ್ಟ್ ಬಗ್ಗೆ ನೀವು ಕೇಳಿದ್ರೆ ಖಂಡಿತ ಬಿದ್ದು ಬಿದ್ದು ನಗ್ತೀರಾ. ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಬಟನ್ ಮೇಲೆ ಟಣ್ ಅಂತ ಒತ್ತಿ. ಫ್ಯಾಕ್ಟ್ ನಂಬರ್ 1, ಸಾಮಾನ್ಯವಾಗಿ ತಾಯಿ ಗರ್ಭದಲ್ಲಿರುವ ಒಂದು ಮಗು ಗರ್ಭದಿಂದ ಹೊರಗೆ ಬರೋದಕ್ಕೆ 9 ತಿಂಗಳ ಸಮಯ ತೆಗೆದುಕೊಳ್ಳುತ್ತೆ ಅನ್ನೋ ಸಂಗತಿ ನಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಆದ್ರೆ ನೀವು ಯಾವತ್ತಾದ್ರೂ 27 ವರ್ಷಗಳ ಕಾಲ ತಾಯಿ ಗರ್ಭದಲ್ಲಿದ್ದ ಮಗುವಿನ ಬಗ್ಗೆ ಕೇಳಿದ್ದೀರಾ? ಹೌದು, ಅಸಲಿಗೆ ತಾವೀಗ ಸ್ಕ್ರೀನ್ ಮೇಲೆ ನೋಡ್ತಿರೋ maallygibson ಅನ್ನೋ ಈ ಮಗು ಬರೋಬ್ಬರಿ 27 ವರ್ಷಗಳ ಕಾಲ ತಾಯಿ ಗರ್ಭದಲ್ಲಿದ್ರು ಅನಂತರ ಹೊರಗಡೆ ಬಂದಿದೆಯಂತೆ. ವೈದ್ಯರು ಹೇಳೋ ಪ್ರಕಾರ ತಾಯಿ ಗರ್ಭದಲ್ಲಿ ಮಗುವಿನ ಪಿಂಡ ಅನ್ನೋದು ಅತಿ ಕಮ್ಮಿ ಪ್ರಮಾಣದಲ್ಲಿ ಬೆಳವಣಿಗೆ ಹೊಂದಿರೋ ಪರಿಣಾಮ ಈ ರೀತಿ ಆಗಿರಬಹುದು ಅಂತ ತಿಳಿಸಿದ್ದಾರೆ. ನಂಬೋದಕ್ಕೆ ಅಸಾಧ್ಯವೆನಿಸಿದ್ರು ಇದು ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ 2, ಸಾಮಾನ್ಯವಾಗಿ ಭಾರತದಲ್ಲಿ ಆಗಲಿ ಅಥವಾ ಇನ್ನಾವುದೇ ದೇಶದಲ್ಲಾಗಲಿ ಪ್ರತಿ ದೇಶದ ಮಹಿಳೆಯರು ಪಾರ್ಟಿ ಮಾಡೋದಕ್ಕೆ, ಸಿನಿಮಾ ನೋಡೋದಕ್ಕೆ ಮತ್ತು ಮಾಡೆಲಿಂಗ್ ಮಾಡೋದಕ್ಕೆ ಮುಕ್ತ ಅವಕಾಶ ಮತ್ತು ಸ್ವಾತಂತ್ರ್ಯ ಹೊಂದಿರ್ತಾರೆ. ಆದರೆ ಇವೆಲ್ಲ ಬಿಡಿ, ಕೇವಲ ಒಂದು ಕ್ರೀಡಾಕೂಟವನ್ನು ನೋಡೋದಕ್ಕೂ ಸಹ ಅವಕಾಶ ಕೊಡದ ಸ್ಟ್ರಿಕ್ಟ್ ದೇಶದ ಬಗ್ಗೆ ನಿಮಗೆ ಗೊತ್ತಾ? ಹೌದು, ಅಸಲಿಗೆ ಇರಾನ್ ದೇಶ ಮಹಿಳೆಯರ ವಿಚಾರದಲ್ಲಿ ಅತಿ ಕಟ್ಟುನಿಟ್ಟಾದ ಕಾನೂನುಗಳನ್ನು ಜಾರಿಗೆ ತಂದಿದ್ದು, ಅಲ್ಲಿರೋ ಪ್ರತಿ ಮಹಿಳೆ ಸದಾ ಬುರ್ಕಾ ಧರಿಸಬೇಕಂತೆ, ಸದಾ ಮನೆಯಲ್ಲಿ ಇರಬೇಕಂತೆ ಮತ್ತು ಯಾವುದೇ ರೀತಿಯ ಮನೋರಂಜನಾ ಕಾರ್ಯಕ್ರಮಗಳಿಗೆ ಹೋಗಬಾರ್ದಂತೆ. ಅಷ್ಟೇ ಅಲ್ಲದೆ ಕೊನೆ ಪಕ್ಷ cricket ಅಥವಾ ಫುಟ್ಬಾಲ್ ನಂತ ಮ್ಯಾಚ್ಗಳನ್ನು ನೋಡೋದಕ್ಕೆ ಸ್ಟೇಡಿಯಂಗೂ ಸಹ ಹೋಗಬಾರ್ದಂತೆ. ಫ್ಯಾಕ್ಟ್ ನಂಬರ್ 3, ಇದೊಂದು ಫನ್ನಿ ಫ್ಯಾಕ್ಟ್ ಅಂತಾನೆ ಹೇಳ್ಬೋದು. ಅದೇನಂದ್ರೆ ಕ್ರಿಕೆಟ್ನಲ್ಲಿ ಪ್ಲೇಯರ್ಸ್ ಆ ಜಾಗದಲ್ಲಿ ಹಾಕಿಕೊಳ್ಳುವ abdominal ಗಾರ್ಡ್ ಅನ್ನ 1874ರಲ್ಲಿ ಮೊಟ್ಟ ಮೊದಲ ಬಾರಿಗೆ ರೆಡಿ ಮಾಡಿ ಪ್ಲೇಯರ್ಸ್ಗಳ ಸೇಫ್ಟಿಗಾಗಿ ಕೊಡಲಾಗುತ್ತೆ. ಆದ್ರೆ ಕ್ರಿಕೆಟ್ನಲ್ಲಿ ಬಳಸುವ ಹೆಲ್ಮೆಟ್ ಅನ್ನ ಮಾತ್ರ 1973ರಲ್ಲಿ ರೆಡಿ ಮಾಡಿ ಪ್ಲೇಯರ್ಸ್ಗಳಿಗೆ ಕೊಡಲಾಗುತ್ತೆ. ಅಂದ್ರೆ ಮೇನ್ ಪಾಯಿಂಟ್ ನಷ್ಟೇ ಮೈಂಡ್ಗೂ ಸಹ ಸೇಫ್ಟಿ ಅನ್ನೋದು ಮುಖ್ಯ ಅಂತ ಅರ್ಥವಾಗೋದಕ್ಕೆ ಬರೋಬ್ಬರಿ 100 ವರ್ಷ ಬೇಕಾಯಿತು. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿಂದಾನೇ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Please friends. Fact number 4, ಸಾಮಾನ್ಯವಾಗಿ ನಾವು ಯಾವತ್ತಾದ್ರೂ ಜೀವನದಲ್ಲಿ ಒಂದೇ ಒಂದು ಬಾರಿ ಯಾವುದಾದ್ರೂ ಒಂದು ವಿಷಯದ ಮೇಲೆ ಕೇಸ್ ಹಾಕಬೇಕು ಅಂದ್ರೆ ನಮ್ಮ ಹತ್ತಿರ ಸಾಕಷ್ಟು ಸಾಕ್ಷ್ಯಾಧಾರಗಳಿರ್ಬೇಕಾಗುತ್ತೆ ಮತ್ತು ಕೇವಲ ಒಂದೇ ಒಂದು ಕೇಸನ್ನೇ ನಾವು ರಿಸ್ಕ್ ವರ್ಕ್ ಅನ್ನೋ ರೀತಿ ಕಾಣ್ತೇವೆ. ಅಂತದ್ರಲ್ಲಿ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ಈ ವ್ಯಕ್ತಿ ಮಾತ್ರ ಇದುವರೆಗೂ 20,000ಕ್ಕಿಂತ ಹೆಚ್ಚು ಕೇಸ್ಗಳನ್ನ ಹಾಕಿದ್ದಾನಂತೆ. ಮತ್ತು ಈತ ಸಿಕ್ಕ ಸಿಕ್ಕ ವಿಷಯಗಳ ಮೇಲೆ ಸುಖ ಸುಮ್ಮನೆ ಹಣ ಖರ್ಚು ಮಾಡ್ತಾ ಕೇಸ್ ಹಾಕ್ತಾನಂತೆ. ಈ ರೀತಿ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಕೇಸ್ ಹಾಕಿದ ವ್ಯಕ್ತಿ ಅಂತ ಈ ವ್ಯಕ್ತಿ ಗಿನ್ನಿಸ್ ರೆಕಾರ್ಡ್ ಕೂಡ ಸಿಕ್ಕಿದೆಯಂತೆ. ಆದ್ರೆ ಈ ವ್ಯಕ್ತಿ ಮಾತ್ರ ಪ್ರತಿ ವರ್ಷ ಹೊಸದಾಗಿ ಪ್ರಿಂಟ್ ಆಗೋ ಎಲ್ಲಾ ಗಿನ್ನಿಸ್ ರೆಕಾರ್ಡ್ ಆಲ್ಬಮ್ ಪುಸ್ತಕದಲ್ಲಿ ತನ್ನ ಫೋಟೋ ಹಾಕಲೇಬೇಕು ಅಂತ ಗಿನ್ನಿಸ್ ರೆಕಾರ್ಡ್ ಕಂಪನಿ ವಿರುದ್ಧ ಕೇಸ್ ಹಾಕಿದ್ದಾನಂತೆ. ತುಂಬಾನೇ ವಿಚಿತ್ರ ವ್ಯಕ್ತಿ ಅಲ್ವಾ? ಫ್ಯಾಕ್ಟ್ ನಂಬರ್ 5, ಸಾಮಾನ್ಯವಾಗಿ ನಾವು ಯಾವ್ದಾದ್ರು ಒಂದು ಹಾರ್ಡ್ ವಸ್ತುವನ್ನ ಕಟ್ ಮಾಡಬೇಕು ಅಂದ್ರೆ ಈ ರೀತಿ ಕಟರ್ ಮಷಿನ್ಗಳಿಂದ ಅಥವಾ ಹ್ಯಾಂಡ್ ಮೇಡ್ ಕಟರ್ಗಳಿಂದ ಕಟ್ ಮಾಡ್ತೇವೆ. ಆದ್ರೆ ನೀವು ಯಾವತ್ತಾದ್ರೂ ನೀರಿನಿಂದಲೂ ಸಹ ವಸ್ತುಗಳನ್ನ ಕಟ್ ಮಾಡಬಹುದು ಅಂದ್ರೆ ನೀವು ನಂಬ್ತೀರಾ? ಹೌದು, ಅಸಲಿಗೆ ವಿದೇಶಗಳಲ್ಲಿ ರೂಢಿಯಲ್ಲಿರೋ ವಾಟರ್ ಜೆಟ್ ಕಟರ್ ಅನ್ನೋ ಭಯಾನಕ ಪ್ರೆಷರ್ ವಾಟರ್ ಟೆಕ್ನಾಲಜಿಯಿಂದ ಈ ರೀತಿ ಹಾರ್ಡ್ ಮತ್ತು ಸ್ಟ್ರಾಂಗ್ ವಸ್ತುಗಳನ್ನು ಸಹ ಈಸಿಯಾಗಿ ಕಟ್ ಮಾಡಬಹುದಂತೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋದಿಂದ ನಿಮಗೆ ಅಟ್ಲೀಸ್ಟ್ 1% ಆದ್ರೂ ನಾಲೆಜ್ ಸಿಕ್ಕಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends.